ಬೃಹದೀಶ್ವರ ಹೆಸರೇ ಹೇಳುವಂತೆ ಇದೊಂದು ಬೃಹತ್ ಈಶ್ವರ ದೇವಾಲಯ. ತಂಜಾವೂರಿನ ಪ್ರಮುಖ ಆಕರ್ಷಣೆಯೇ ಈ ಬೃಹತ್ ಶಿವ ದೇವಾಲಯ. ಒಂದು ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ಸುಂದರ ದೇವಾಲಯವನ್ನು ಗ್ರಾನೈಟ್ ಕಲ್ಲುಗಳನ್ನು ಬಳಸಿ ನಿರ್ಮಿಸಲಾಗಿದೆ. ವಿಶ್ವದಲ್ಲೇ ಸಂಪೂರ್ಣವಾಗಿ ಗ್ರಾನೈಟ್ ನಿರ್ಮಿತ ಏಕೈಕ ದೇವಾಲಯವಿದು ಎಂಬುದು ವಿಶೇಷ. ಚೋಳರ ಕಾಲದ ಅರಸರ ಆಳ್ವಿಕೆಯಲ್ಲಿ ರಾಜರಾಜ ಚೋಳ ಅರಸ ನಿರ್ಮಿಸಿದ ಅತ್ಯಂತ ಸುಂದರ ಶಿಲ್ಪಕಲೆಯ ಭವ್ಯವಾದ ದೇವಾಲಯವು ಗ್ರೇಟ್ ಲಿವಿಂಗ್ ಚೋಳ ಟೆಂಪಲ್ಸ್ ಎಂದು ಬಣ್ಣಿಸಲ್ಪಟ್ಟಿದೆ. ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಒಂದಾಗಿರುವ ಈ ಸೂಕ್ಷ್ಮ ಕಲಾ ಪ್ರಕಾರದ ದೇವಾಲಯವನ್ನು ನೋಡಿದಷ್ಟು ಕಣ್ಣುಗಳಿಗೆ ದಣಿವಾಗದು. ನೋಡಬೇಕು, ನೋಡುತ್ತಲೇ ಇರಬೇಕು ಎಂಬಷ್ಟು ಸುಂದರವಾದ ಈ ದೇವಾಲಯ ಪ್ರವಾಸಿಗರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆ. ಈ ದೇವಾಲಯದ ಗೋಪುರವು ಇನ್ನೂರ ಹದಿನಾರು ಅಡಿ ಎತ್ತರವಿದ್ದು ವಿಶ್ವದಲ್ಲಿ ಅತಿ ಎತ್ತರದ ಗೋಪುರ ಎಂಬ ಖ್ಯಾತಿಗೆ ಪಾತ್ರವಾಗಿದೆ. ಈ ಗೋಪುರದ ವಿಶೇಷತೆ ಎಂದರೆ ಇದರ ನೆರಳು ಎಂದಿಗೂ ನೆಲದ ಮೇಲೆ ಬೀಳದಂತೆ ಇದನ್ನು ನಿರ್ಮಿಸಲಾಗಿದೆ. ದೇವಾಲಯದ ಪ್ರವೇಶ ದ್ವಾರವು ವಿಶಾಲವಾದ ಗೋಪುರವನ್ನು ಹೊಂದಿದ್ದು ಸುಂದರವಾದ ಶಿಲ್ಪ ಕಲಾಕೃತಿಗಳಿಂದ ಸೆಳೆಯುತ್ತದೆ. ಪ್ರವೇಶ ದ್ವಾರದ ಬಲಬದಿಯ ಎತ್ತರದ ಸ್ಥಾನದಲ್ಲಿರುವ ಬೃಹತ್ ನಂದಿಯ ವಿಗ್ರಹ ಪ್ರವಾಸಿಗರನ್ನು ಸೆಳೆಯುತ್ತದೆ. ಸುಮಾರು ಹದಿನಾರು ಅಡಿ ಉದ್ದ, ಹನ್ನೆರಡು ಅಡಿ ಎತ್ತರದ ಈ ನಂದಿಯನ್ನು ಒಂದೇ ಕಲ್ಲಿನಿಂದ ನಿರ್ಮಿಸಲಾಗಿದ್ದು ಅತ್ಯಂತ ಸುಂದರವಾಗಿದೆ. ಭವ್ಯವಾದ ದೇವಾಲಯದ ಪ್ರವೇಶ ದ್ವಾರದ ಒಳಗೆ ಪ್ರವೇಶಿಸುತ್ತಿದ್ದಂತೆ ಮೊದಲು ಗಣಪತಿಯ ದರ್ಶನ, ನಂತರ ದೇವಾಲಯದೊಳಗೆ ಸುಮಾರು ಹದಿಮೂರು ಅಡಿ ಎತ್ತರದ ಸುಂದರವಾದ ಶಿವಲಿಂಗವಿದ್ದು ಭಕ್ತಿ ಭಾವ ಮೂಡಿಸುವಂತಿದೆ. ಬೃಹತ್ ದೇವಾಲಯದ ಒಳಗೆ ಅನೇಕ ಚಿಕ್ಕ ಚಿಕ್ಕ ದೇವಾಲಯಗಳು ಇವೆ. ದೇವಾಲಯದ ಒಳಗೆ ಕಂಡುಬರುವ ಶಾಸನಗಳಲ್ಲಿ ದೇವಾಲಯ ನಿರ್ಮಾಣದ ಮಾಹಿತಿಗಳನ್ನು ಕೆತ್ತಲಾಗಿದೆ. ಈ ದೇವಾಲಯವು ಸಂಪೂರ್ಣವಾದ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ರಾಜರಾಜ ಚೋಳನ ಹೆಸರಿನಲ್ಲಿ ಇಲ್ಲಿ ಪ್ರತಿ ತಿಂಗಳು ಹಬ್ಬದ ವಾತಾವರಣವಿರುತ್ತದೆ. ಉತ್ಸವ, ಪೂಜಾದಿ ಕಾರ್ಯಕ್ರಮಗಳು ನಡೆಯುತ್ತಿರುತ್ತವೆ. ವೈಶಾಖ ಮಾಸದಲ್ಲಿ ಒಂಬತ್ತು ದಿನಗಳ ಕಾಲ ಬೃಹದೀಶ್ವರ ದೇವಾಲಯದಲ್ಲಿ ನಡೆಯುವ ಉತ್ಸವಕ್ಕೆ ದೇಶ ವಿದೇಶಗಳಿಂದ ಭಕ್ತರು, ಪ್ರವಾಸಿಗರು ಆಗಮಿಸುತ್ತಾರೆ. ದೇವಾಲಯದ ವೈಭವವನ್ನು, ಶಿಲ್ಪಕಲಾ ಚಾತುರ್ಯವನ್ನು ಕಣ್ತುಂಬಿಕೊಂಡು ಪ್ರಸನ್ನರಾಗುತ್ತಾರೆ. ಈ ದೇವಾಲಯದಲ್ಲಿರುವ ಮಹಾತ್ಮ ಗಾಂಧೀಜಿಯವರ ಆಶೀರ್ವಾದ ಎಂಬ ತಲೆಬರಹದ ಫಲಕವೊಂದು ಗಮನ ಸೆಳೆಯುತ್ತದೆ. ಹಿರಿಯ ಅರಸರು, ತಂಜಾವೂರು ದೇವಸ್ಥಾನಗಳ ಟ್ರಸ್ಟಿಗಳೂ ಆದ ಶ್ರೀ ರಾಜಾರಾಮರಾಜ ಅವರು ತಮ್ಮ ಆಶ್ರಯದಲ್ಲಿರುವ ತೊಂಬತ್ತು ದೇವಸ್ಥಾನಗಳಲ್ಲೂ ಹರಿಜನರಿಗೆ ಪ್ರವೇಶ ಕಲ್ಪಿಸುವ ಮೂಲಕ ಹಿಂದೂ ಧರ್ಮದಲ್ಲಿ ನಡೆಯುತ್ತಿರುವ ಶುದ್ಧೀಕರಣ ಪ್ರಕ್ರಿಯೆಯನ್ನು ವೇಗಗೊಳಿಸಿದ್ದಾರೆ. ಇದು ಅತ್ಯಂತ ಶ್ರೇಷ್ಠ, ಮಹತ್ವಪೂರ್ಣ ಕಾರ್ಯವಾಗಿದೆ. ಅಸ್ಪೃಶ್ಯತೆ ಹಿಂದೂ ಧರ್ಮದ ಮೇಲಿನ ಕಪ್ಪು ಚುಕ್ಕೆ ಎಂದು ನಂಬುವ ಎಲ್ಲರ ಅಭಿನಂದನೆಗೂ ರಾಜಾರಾಮರಾಜರು ಅರ್ಹರು ಎಂದು ಮಹಾತ್ಮ ಗಾಂಧೀಜಿಯವರು ಬರೆದ ಪತ್ರವನ್ನು ಫಲಕದಲ್ಲಿ ಅಳವಡಿಸಲಾಗಿದೆ. ನಿತ್ಯ ಸಾವಿರಾರು ಪ್ರವಾಸಿಗರು ಈ ಬೃಹದೀಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಇಲ್ಲಿನ ಶಿಲ್ಪಕಲಾ ವೈಭವ ಕಂಡು ಬೆರಗಾಗುತ್ತಾರೆ. ದೇವಾಲಯದ ಒಳಗಡೆ ಫೋಟೋ ಚಿತ್ರೀಕರಣಕ್ಕೆ ನಿಷೇಧ ಇರುವುದರಿಂದ ಹೊರಗಿನಿಂದ ಫೋಟೋ ವಿಡಿಯೋ ಮಾಡಿ ಸಂಭ್ರಮಿಸುತ್ತಾರೆ.